ಎಲ್ಲರಿಗೂ ನಮಸ್ಕಾರ. ವೈದೇಹಿಯವರು ನನ್ನ ಅತ್ಯಂತ ಪ್ರೀತಿಯ ಬರಹಗಾರ್ತಿ. ಬರೆಯುವಂತಹ ನನ್ನಂಥ ಅನೇಕ ಬರಹಗಾರರಿಗೆ ಸದಾ ತಿಳುವಳಿಕೆ, ಸ್ನೇಹ ಇತ್ಯಾದಿಗಳನ್ನು ತಿಳಿಸುತ್ತಾ, ನನ್ನ ಕಾಲದ ಒಳ್ಳೆಯ ಲೇಖಕರಿಗೆ ಅಚ್ಚರಿಯನ್ನು ಹುಟ್ಟಿಸುತ್ತಾ, ಹೊಸ ಗ್ರಹಿಕೆಗಳಿಗೆ ಮತ್ತು ಬರಹಗಾರರ ಹೆಮ್ಮೆಯನ್ನು ಹೆಚ್ಚಿಸುವಂತಹ ಲೇಖಕಿ ವೈದೇಹಿಯವರು ಮೂಲತಃ ಉಡುಪಿ ಜಿಲ್ಲೆಯ ಕುಂದಾಪುರದವರು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಜಾನಕಿ ಶ್ರೀನಿವಾಸಮೂರ್ತಿ. ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ಕತೆಗಳನ್ನು ಬರೆಯಲು ಆರಂಭಿಸಿದ್ದವರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇವರ ಮೊದಲ ಕಥಾಸಂಕಲನ ಪ್ರಕಟವಾಯಿತು. ಅಲ್ಲಿಂದ ಈಚೆಗೆ ಅವರು ಕನ್ನಡದಲ್ಲಿ ಕತೆ, ಕಾದಂಬರಿ, ಕವಿತೆ, ಮಕ್ಕಳ ನಾಟಕ, ಅನುವಾದ, ಸಂಪಾದನೆ, ಜೀವನ ಕಥನ ಮೊದಲಾದ ಹಲವಾರು ಪ್ರಕಾರಗಳಲ್ಲಿ ನಲವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇವರ ಹಲವಾರು ಕಥನಗಳು ನಾಟಕ, ಚಲನಚಿತ್ರ, ದೂರದರ್ಶನ ಮೊದಲಾದ ಮಾಧ್ಯಮಗಳಲ್ಲಿ ಪ್ರಯೋಗಗೊಂಡು ಪ್ರಸಿದ್ಧವಾಗಿವೆ. ಇಂಗ್ಲಿಷ್ ಮತ್ತು ಹಲವು ಭಾರತೀಯ ಭಾಷೆಗಳಿಗೂ ಇವರ ಕೃತಿಗಳು ಅನುವಾದಗೊಂಡಿವೆ. ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು, ಕಥಾ ಪ್ರಶಸ್ತಿ, ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದ ಅನೇಕ ಪುರಸ್ಕಾರಗಳು ಇವರಿಗೆ ಲಭ್ಯವಾಗಿವೆ. ಸಮಕಾಲೀನ ಕನ್ನಡ ಪ್ರಮುಖ ಲೇಖಕರಲ್ಲೊಬ್ಬರು ಎಂದು ಪ್ರಸಿದ್ಧರಾಗಿರುವ ಇವರು ಪ್ರಸ್ತುತ ಮಣಿಪಾಲಿನಲ್ಲಿ ನೆಲೆಸಿದ್ದಾರೆ. ಇವರ ಪ್ರಮುಖ ಕಥಾಸಂಕಲನ ಕ್ರೌಂಚ ಪಕ್ಷಿಗಳು. ಅದರ ಒಂದು ಕತೆ ದಾಳಿ ಅನ್ನುವ ಕತೆ. ಈ ಕಥೆಯನ್ನು ನಾನು ಇಲ್ಲಿ ಓದಲು ಇಷ್ಟಪಡ್ತೇನೆ. ದಾಳಿಯ ಕತೆ. ಆ ಕಂಡಕ್ಟರ್ ಒಮ್ಮೆ ಅಬ್ಬರಿಸಿದ. ಮತ್ತೆ ಯಾಕಲ್ಲ, ಟಿಕೆಟು ಹರಿಯುವಾಗ ಆಕೆ ಸೀಟು ಕೇಳಿದ್ದಳು. ಸೀಟೇ ಇರಲಿಲ್ಲ ನಿಜ, ಆದರೆ ಟಿಕೆಟು ಪೆಟ್ಟಿಗೆ ಹೊತ್ತು ಎತ್ತರ ಕಾಣುವ ಸೀಟೊಂದು ಆಗಿಯೇ ಇತ್ತು. ಕಂಡಕ್ಟರ್ ಸೀಟದು. ಆತನಿಗೆ ಕುಳಿತುಕೊಳ್ಳುವಷ್ಟು ಪುರುಸೊತ್ತಿರಲಿಲ್ಲ. ಆಕೆ ಸದ್ಯಕ್ಕೆ ತಾನು ಅದರ ಮೇಲೆ ಕುಳಿತುಕೊಳ್ಳಲೇ ಅಂತ ಕೇಳುದನಿಯಲ್ಲೇ ಕೇಳಿದಳು. ಅಷ್ಟೇ, ಅಷ್ಟಕ್ಕೆ ಆರ್ಭಟ. ಬಸ್ಸು ಹತ್ತುವ ಮೊದಲು ನಾವು ಕೇಳಿದ್ದೆವು ಅವರ ಸಂಭಾಷಣೆ. ಭರ್ತಿಯಾಗೇ ಬಂದಿದ್ದ ಬಸ್ಸಿನ ಜನ ಒತ್ತೊತ್ತಿ ಹತ್ತುತ್ತಿದ್ದರೂ ಆತ ಅತ್ತಿ ಅತ್ತಿ ಅಂತ ಕೂಗುತ್ತಿದ್ದ. ಹತ್ತದೆ ಒಂದು ಬದಿಯಲ್ಲಿ ನಿಂತಿದ್ದ ಅವಳೊಡನೆ ಅವಸರವಾಗಿ ಎಲ್ಗೆ ಎಲ್ಗೆ ಆಕೆ ಕೇಳುತ್ತಲೂ ಮತ್ತೆ ಹತ್ತಿ ಮತ್ತೆ ಸೀಟಿಲ್ವಲ್ಲ, ಇನ್ನೊಂದು ಬಸ್ಸು ಹೀಗೆ ಬನ್ನಿ ಹತ್ತಿ ಹತ್ತಿ ಬೇಗ. ಇಲ್ಲ ನಿಲ್ಲೋಕ್ಕಾಗಲ್ಲಪ್ಪ ನನಗೆ, ಒಂದು ಸೀಟ್ ಕೊಡುವ ಬನ್ನಿ ಕೊಡುವ ಬನ್ನಿ ಕಿರ್ಚಿದ. ಆತ ಯಾವತ್ತೂ ಲೆಕ್ಕ ಹಿಡಿಯುವುದು ಹತ್ತದವರನ್ನೇ ಹೊರತು ಹತ್ತಿದವರನ್ನಲ್ಲ.
ಸೀಟು ಕೊಡುವ ಎಂದ ಮೇಲೆಯೇ ಆಕೆ ಸಾಲು ಸೇರಿದಳು. ನಮ್ಮ ಹಿಂದೆಯೇ ಬಸ್ಸಿನೊಳಗೆ ಬಂದಳು. ಮೇಲೆ ಬಂದ ಮೇಲೆ ಸೀಟಿನ ಮಾತೇ ಎತ್ತದೆ ಆತ ಟಿಕೆಟು ಹರಿಯುವಾಗ ನೆನಪಿಸಿದರೆ ಆತನ ಅಬ್ಬರ ಏನು? ಏನು, ನನ್ನ ಸೀಟ್ ಕೊಟ್ಟು ನಾನೀಗ ನಿಂತಿರ್ಬೇಕಾ? ಏನಂದಾಜು ನಿಮ್ಮದು? ಕಂಡಕ್ಟರ್ ನಿಂತು ಸಾಯ್ಲಿ ಅಂತವಾ? ಬೆಳಗಿನ ಜಾವ ಎದ್ದು ಡ್ಯೂಟಿಗೆ ಹೊರಟವ, ಮನೆಯಲ್ಲಿ ತಿಂಡಿ ಕಾಫಿ ಸರಿಯಾಗಿ ಆಗಿದೆಯೋ ಇಲ್ಲವೋ, ಹೊಟ್ಟೆಯಲ್ಲಿ ಏನೋ ಸಿಟ್ಟೋ ಹೊಮ್ಮಲು ಒಂದು ನೆಪ ಬೇಕಾಗಿರಬಹುದು. ನಿನ್ನಂಥವರು ನಾವು ಈಗೆಣಿಸುತ್ತಾ ನಿಂತೆವು. ಪ್ರಯಾಣಿಕರೆಲ್ಲ ಮೌನ ಒತ್ತದ್ದು ಒತ್ತದ್ದು. ತಂಪು ಜೊಂಪು ಹೊತ್ತು ಕಲಕಲವಾಗಲು ಪೂರ್ವ ಕಣ್ಣುಜ್ಜಿ ಹೇಳಬೇಕು. ಇಂತಹ ಪ್ರಶಾಂತ ಚುಮುಚುಮುವನ್ನು ಪರಚಲು ಅವನಿಗೆ ಹೇಗೆ ಮನಸ್ಸು ಬಂತೋ? ಇಂಥ ಸಂದರ್ಭದಲ್ಲೆಲ್ಲ ಹೆಚ್ಚಾಗಿ ಪ್ರಯಾಣಿಕರು ಬೆಪ್ಪು ನಿಲ್ಲುತ್ತಾರೆ. ಅಲ್ಲವಾದರೆ ತಾವು ಎರಡು ಮಾತು ಕಾಸಿ ಬಿಸಾಕುತ್ತಾರೆ. ಒಮ್ಮೊಮ್ಮೆ ಮಾತು ಮಾತಿಗೆ ಸಿಕ್ಕು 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 ನಕ್ಕಾಗಿ ಆಮೇಲೆ ಎಳೆದು ಗಂಟು ಬಿಡಿಸುವ ತುದಿಗೆ ಕಾಣದಾಗಿ. ಆದರೆ ಆಕೆ ನೋಡಿದರೆ ಮೆಲುನಗುತ್ತಿದ್ದಾಳೆ ಅವಳೊಳಗೆ ಎಂಬಂತೆ ನಿಲ್ಲಲಿಕ್ಕಾಗುವುದಿಲ್ಲ. ತನ್ನಿಂದ ಅಂತ ಹೇಳಿಕೊಂಡೇ ಬಸ್ಸು ಹತ್ತಿದವಳು ಆ ದೊಡ್ಡ ಸ್ವರದೆದುರು ಸಣ್ಣ ನಗೆ ಬಿಡಿಸಿಕೊಂಡು ನಿಂತಿದ್ದಾಳೆ. ಹದವಾದ ಎತ್ತರ, ನಡುವ ಎದ, ಹಳ್ಳಿಯವಳೂ ಅಲ್ಲದ ಪೇಟೆಯವಳೂ ಅಲ್ಲದ ಅಲ್ಲದಂತಿರುವ ಅವಳ ಸಣ್ಣ ಕಣ್ಣುಗಳು ಚೂಪು ನೋಡಿದಾಗೂ ಆಗಲೇ ಆತ ಹಾಗೆ ಅರಚಿದ. ಇದ್ದಿದ್ದರೆ ಅತ್ತ ತಿರುಗುತ್ತಲೂ ಇರಲಿಲ್ಲ, ನಾವು ಬಹುಶಃ ಅವಳನ್ನು ಗಮನಿಸುತ್ತಲೂ ಇರಲಿಲ್ಲ. ಕಂಡಕ್ಟರ್ ಅವಳ ನಗೆಯನ್ನು ಕುಕ್ಕುವಂತೆ ನೋಡುತ್ತಾ ಪಕ್ಕದ ಪ್ರಯಾಣಿಕರನ್ನ ಗದರಿ ಕೇಳ್ದ, ಎಲ್ಗೆ? ಆತ ಎದರಿ ಇಂತಲ್ಲಿಗೆ ಎನ್ನಲು, ಎಷ್ಟೇಳಿ? ಕಣ್ಣು ನಗುವಿನಲ್ಲಿ ನಿಶ್ಚಿಂತತೆ ನಿಂತ ಅವಳ ಕಡೆ ಮತ್ತೆ ಉರಿದು ಬಗ್ಗೆಂದಂತೆ, ಸೀಟು ಬೇಕು ಸೀಟು, ಅಷ್ಟಿದ್ದವರು ಮೊದಲೇ ಬರಬೇಕು. ಏನು ನಿದ್ದೆ ಮಾಡ್ತಿದ್ರಾ? ನಿದ್ದೆಗೆ ನಿದ್ದೆಯೂ ಬೇಕು ನಿಮಗೆ, ಸೀಟುಗೆ ಸೀಟು ಬೇಕು. ಅತ್ತಿಂದಿತ್ತ ಒಂದೆರಡು ನಗೆಗಳು ಸದ್ದೊಡಗಿದವು. ಆಯಿತು ಹೋಯ್ತೆನ್ನದೆ ಎಲ್ಲ ಇವನ ಎಷ್ಟೆಷ್ಟು ತೆಳೆಯುತ್ತಿದ್ದಾನೆ. ಇಷ್ಟಕ್ಕೂ ಆ ಬಸ್ಸು ಊರಿಗೆ ಬರುವ ಮುಂಚೆಯೇ ಭರ್ತಿಯಾಗಿ ಬಂದಿತ್ತಲ್ಲ. ರಾತ್ರಿ ಇಡೀ ನಿದ್ದೆ ಮಾಡದೆ ಬಸ್ ಸ್ಟಾಪಿನಲ್ಲಿ ನಿಂತು ಕಾತಿದ್ದರೂ ಕಾದಿದ್ದರೂ ಸೀಟು ಸಿಗುವ ಆಸೆ ಇರಲಿಲ್ಲ. ಟಿಕೆಟು ಕೊಡುತ್ತಾ ನಮ್ಮ ಸಮೀಪ ಬಂದ. ಎಲ್ಲಿಗೆ? ಇಂತಲ್ಲಿಗೆ. ಇಷ್ಟು ಟಿಕೆಟು, ದುಡ್ಡು, ಚಿಲ್ಲರೆ ಎಲ್ಲ ಯಂತ್ರವತಾತ್ ನಡೆಯುವಂತಿದ್ದಂತೆ ಪಟಕ್ಕನೆ ಅವಳತ್ತ ನೋಡ್ದ. ಆಶ್ಚರ್ಯದಿಂದ ನಾವು ಅಲ್ಲಿ ಇನ್ನೂ ಮಾಸದೆ ಹರಡಿಕೊಂಡೇ ಇರುವ ಅವಳ ನಗು ಆತ ಒಮ್ಮೆ ಉರಿದು ಬಿಟ್ಟಂತೆ ಟಿಕೆಟು ಕಟ್ಟನ್ನು ಕೈಗೆ ಕುಕ್ಕಿ ಬಡಿದುಕೊಂಡ. ಇಷ್ಟೂ ಜನ ನಿಂತಿದ್ದಾರೆ, ಇಷ್ಟೂ ಜನ ಸೀಟು ಬೇಕಂತಲೇ ಮೇಲೆ ಟಾಪ್ ಮೇಲೆ ನೋಡಿ ಸೀಟು. ಮುಂದೆ ಹೋದ.
ಚುಕ್ ಬತೆ ಮಿಡಿದಳು ಶೋಭನ. ಸಿಟ್ ಸೀಟು ಕೊಟ್ಟರಾದರೂ ಸಮ, ಕೊಡದೆಯೇ ರಾಪು ನೋಡು. ಕೊಡಲಾರದಕ್ಕೆ ರಾಪು ಮತ್ತೆ. ಸುಮ್ಮನಿರಲು ಮೆಲ್ಲ ಮಾತಾಡು. ಟಿಕೆಟು ಮುಗಿಸಿ ಆತ ನಮ್ಮನ್ನೇ ದಾಟಿ ಹಿಂದಕ್ಕೆ ಹೊರಟಂತೆ ಆ ಕಡೆಗೆ ತಿರುಗಿ ನಿಂತೆವು ನಾವು. ಅರೆ, ಆಕೆ ಕೇಳಿದ ಅದೇ ಸೀಟಿನ ಮೇಲೆ ವ್ಯಕ್ತಿಯೊಬ್ಬ ಆಗಲೇ ಕುಳಿತಿದ್ದಾಗಿದೆ. ಹೇಳಿಲ್ಲ ಕೇಳಿಲ್ಲ. ಕಂಡಕ್ಟರ್ ನೋಡಿಲ್ಲವೇ? ಇಲ್ಲ, ಅವನಿಗಿನ್ನೂ ಬಿಡುವಾಗಿಲ್ಲ. ಆಕೆ ಕೈ ಸೋತು ಕೆಳಗಿಟ್ಟಿದ್ದ ಬುಟ್ಟಿ ಕಣ್ಣಿಗೆ ಬಿದ್ದಿದೆ. ಅದನ್ನು ಪಟಾರನೆ ತುಳಿದು ಕಾಲಡಿ ಕೈಯಡಿ ಇಡುತ್ತೀರಲ್ಲ, ನಿಮಗೇನು ಭಾಷೆ ಇಲ್ವಾ ಅರಚಿದ. ತನ್ನ ಅರುಚಲು ತನಗೇ ತಡೆಯಲಾರದೆ ಆ ದನಿ ಕೊಂಚ ಕಳ. ನೀವು ಹತ್ತಿದ್ದು ನೋಡೇ ಇಲ್ವಲ್ಲ, ಯಾವ ಮಾಯಕದಲ್ಲಿ ಹತ್ತಿದಿರಿ ಎಂತೆನ್ನುವಂತೆ ಟಿಕೆಟು ಹರಿದ. ಅಡಬೆಟ್ಟಗಳೆಲ್ಲ ಹತ್ತಿ ಜೀವ ತಿಂತಾರೆ ಮಾರಾಯರೇ ಮುಂತಾಗಿ ಇನ್ನೂ ಇಂಥದ್ದೇ ಮಾತುಗಳನ್ನು ಮುಂದುವರಿಸಿದ. ಆತನ ಕೆಟ್ಟ ಬಾಯಿ ನಿಲ್ಲುತ್ತಿಲ್ಲ, ಅವಳ ಮೆಲುನಗೆ ನಿಲ್ಲಿಸುತ್ತಿಲ್ಲ, ಉಳಿದವರು ನೋಡುವುದನ್ನು ನಿಲ್ಲಿಸುತ್ತಿಲ್ಲ. ಅಥವಾ ಅವಳ ಮುಖವೇ ಆಗೋ ಗ್ರಹಚಾರಕ್ಕೆ. ಸುಮ್ಮನೆ ಆಕೆ ನಿಂತಿರೋದರಿಂದಲೇ ಆತ ಹಾಗೆ ಮಾತನಾಡುತ್ತಿರುವುದು. ಸರಿ, ಜಗಳಾಡು, ಅವಳ ಬದಲು ನೀನು. ಏನು ಮಾಡ್ದು? ನಾವು ಐದಾರು ಮಂದಿ ಪಿಸು ಚಕಮಕಿ ನೋಡುತ್ತಲೇ ಇದ್ದೆವು. ನಾವು ರಾಜ್ಮಹಲ್ ಬಸ್ಸಿಗೆ ಬರಬಹುದಿತ್ತು. ಅದರ ಕಂಡಕ್ಟರ್ ಎಷ್ಟು ಒಳ್ಳೆಯವ, ವಿನಯವಂತ, ಮರ್ದಾ ಮರ್ಯಾದಸ್ಥ. ಅಯ್ಯ, ಕಂಡಕ್ಟರ್ನ ನೋಡಿ ಬಸ್ಸು ಹತ್ತಕ್ಕಾಗ್ತದೇನೆ? ಇಷ್ಟಕ್ಕೂ ಇಲ್ಲಿ ಗಲಾಟೆ ಮಾಡ್ತಿರೋದು ಕಂಡಕ್ಟರ್ ಅಲ್ಲಮ್ಮ, ಒಬ್ಬ ಶುದ್ಧಾಂಗ ಪುರುಷ. ಪುರುಷ ಅಲ್ಲ, ಗಂಡಸು. ಪುರುಷ ಬಹಳ ಒಳ್ಳೆಯ ಶಬ್ದ, ತಿಳ್ಕೊ. ಒಬ್ಬ ಸರಿ, ಒಬ್ಬ ಶುದ್ಧಾಂಗ ಗಂಡಸು, ಮತ್ತೆ ಆಕೆ? ನಾಟಕ ತನ್ನಷ್ಟಕ್ಕೆ ಹಿಗ್ಗುತ್ತಲೇ ಇತ್ತು. ಈಗವಳು ಹೆಜ್ಜೆ ಬದಲಿಸಿ ಕಂಡಕ್ಟರ್ನ ಕಡೆಗೆ ಅರೆ ಮುಖ ಮಾಡಿ ನಿಂತಳು. ನಗೆಯ ಎಳೆ ಕಾಣುವಂತೆ, ಮುಖ ಪೂರ್ತಿ ಕಾಣದಂತೆ. ದಿಡರನೆ ಅತ್ತಿಕೊಳ್ಳುವ, ನಂದಿ ಹೋಗಿ ಒಳಗೆ ಗೆಮೆಯುವ ಬೆಂಕಿಯಂತಹ ಆತನ ದೃಷ್ಟಿ ಅತ್ತ ಇತ್ತ ಚಲಿಸುತ್ತಾ ನಡುವೆಯೊಮ್ಮೆ ಅವಳನ್ನು ದಾಟಿ ಹೋಗದೆ ನಿರ್ವಾಹವಿಲ್ಲ. ಹಾಗೆ ಮೌನವಾಗಿ ದಾಟಿ ಹೋಗುವ ಎಷ್ಟೋ ಕಷ್ಟವು. ಆತನಂತೂ ಕಿರುಚಿದ, ಎಂತೆಂಥ ಪ್ಯಾಸೆಂಜರ್ಗಳು ಹತ್ತಿರಿ, ಬಸ್ಸು ಹತ್ತಿದ ಕೂಡಲೇ ಸೀಟು ಸೀಟನ್ನು ಕೊಂಡು ಕುಂಡಿಗೆ ಕಟ್ಕೊಂಡು ಬಂದಿರಬಹುದಲ್ಲ ಬರಬಹುದಲ್ಲ. ಕಂಡಕ್ಟರ್ನ ಸೀಟಿನ ಮೇಲೆ ಕುಳಿತಿದ್ದವನ ಕತ್ತು ತಿರುಗಿ ತಲೆ ದೂಗಿ ನಕ್ಕ. ಆತ ಆ ಶಬ್ದವನ್ನು ಉಚ್ಚರಿಸಿದ ರೀತಿಯೇ ಹಾಗಿತ್ತು. ಅಂಥದ್ದಕ್ಕಾಗಿ ಕಾದು ನಗುವವರ ನಗೆ ದಿಢೀರ್ ಚಿಮ್ಮುವ ಹಾಗೆ ಯಾರೋ ಸುರಿ ಮಾಡಿದರು. ಸೀಟು ಅಂತೀರಿ ನೀವು, ಈಗ ಮೂವತ್ತ್ಮೂರು ಪರ್ಸೆಂಟು ಸೀಟ್ ಬೇಕು ಸ್ವಾಮಿ ನಮಗೆ. ಹಾಂ ಅವಳನ್ನು ಸುತ್ತುವರಿದಂತೆ ಅಟ್ಟಹಾಸದ ಅಲೆ ಎದ್ದಿತು. ಅದು ನಮ್ಮವರು ನಮ್ಮನ್ನು ತಾಕಿದಂತಾಗಿ ಆಕೆ ನಿಂತಲ್ಲೇ ಕಾಲು ಬದಲಿಸಿದಳು ಹೊರತು ಅವಳ ಮುಖದ ಮೇಲಿನ ಮಂದಹಾಸ ನಂದಲೇ ಇಲ್ಲ. ಬದಲು ಅದು ದೀಪದಂತೆ ಮಿನುಗುಡುತ್ತಲೇ ಇತ್ತು. ಇನ್ನಷ್ಟು ಶಾಂತವಾಗಿ ಕಂಗೊಳಿಸುತ್ತಿತ್ತು. ಅಯ್ಯಯ್ಯೋ, ಅದು ಹೇಗಾಗಾದ್ರೂ ಅವಳು, ನಾನಾಗಿದ್ದರೆ ಕೆಪ್ಪಗೆ ಬೀಸಿ ಕೊಡ್ತಾ ಇದ್ದೆ. ಯಾರಿಗೆ ಯಾರಿಗೆ ಅಂತ. ಇಷ್ಟರೊಳಗೆ ನಾವು ಒಬ್ಬೊಬ್ಬರಾಗಿ ನಾಲ್ಕಾರು ಸಲ ಕೆಪ್ಪಗೆ ಕೊಟ್ಟಾಯಿತಲ್ಲ. ಹಾಂ, ಪರ್ಸೆಂಟೇಜು ವಿಚಾರ ಬಂತು ಅಂದರೆ ಮದುವೆ ಚಪ್ಪರದಲ್ಲೇ ಆಗಲಿ ಎಲ್ಲಿಯೇ ಆಗಲಿ ಅದು ಹುರುಪು ವಿಚಿತ್ರ. ಎರಚಿಕೊಂಡು ಯಾರ್ಯಾರು ಎಷ್ಟೆಷ್ಟು ಎಂತೆಂತು ಯಾವ್ಯಾವ ಬಗೆಯಲ್ಲಿ ಎದ್ದೆದ್ದು ಆಡ್ತಾರೆ ಎಂದೆಲ್ಲ ಬಾಯಿಪಾಠವಾಗಿ ಹೋಗಿದೆಯಷ್ಟೆ. ಅಂತೆಯೇ ಈಗ ಹೆಂಗಸರ ಹೊರತು ಕೆಲವರು ಮಂಪರು ಪೂರ್ತಿ ತಿಳಿದೆದ್ದು ನೇರವಾಗಿ ಮರೆಮ ಮಾತೆರಚತೊಡಗಿದರು. ಎರಡೇ ಪಾತ್ರಗಳಿದ್ದ ನಾಟಕಕ್ಕೆ ನಿಧಾನವಾಗಿ ಹೇಳಕೇಳದೆ ಪಾತ್ರಗಳು ಬಂದು ಕೂಡಿಕೊಂಡವು. ಅಲ್ಲಿಯೇ ಎರಡು ಪಕ್ಷಗಳಾದವು. ಮಾತನಾಡುವ ಪಕ್ಷವೊಂದು, ಉದ್ಗರಿಸುವ ಉತ್ತೇಜಿಸುವ ಗೂಳಿರುವ ಹ್ಞೂ ಹಾ ಪ್ರತಿಕ್ರಿಯಿಸುವ ಪಕ್ಷ ಇನ್ನೊಂದು. ಎದುರು ಅರಳು ನಗೆಯ ಏಕಾಕಿ ಪಾತ್ರ ಅಥವಾ ಒಬ್ಬಂಟಿ ಪಾತ್ರವೆನ್ನಲೇ? ಚಡಪಡಿಸಿದಳು ಶೋಭನ. ಯಾಕೋ ತಡೆಯಲಾಗುತ್ತಿಲ್ಲ ಕಣೆ. ತಡೆದುಕೋ, ಪ್ರೇಕ್ಷಕರು ಯಾವಾಗಲೂ ತಡ್ಕೋಬೇಕು. ಇದೇನು ಸೆಮಿನಾರಲ್ಲ, ಸುಮ್ಮನೆ ಕೇಳಿಸ್ಕೊ. ದೇಶದ ಕ್ರಾಸ್ ಸೆಕ್ಷನ್ ಆಫ್ the ಸೊಸೈಟಿಯ ಮನಸ್ಸಮ್ಮ ಇದು. ಇನ್ನೆಲ್ಲಿ ಸಿಗುತ್ತೆ ನಿನಗೆ ಇಷ್ಟು ಸಮೀಪ.
ಸೈನ್ಯ ಹಿಂತಿರುಗಿಸಿಕೊಂಡು ಸೇನಾಧಿಪತಿಯಂತೆ ಎದೆಗಿಸಿ ನಿಂತಿದ್ದ. ಎದುರು ಆಕೆಯ ಸಸ್ಸರಿ ಎದುರು ನೇರವಾಗಿ ಅವನನ್ನೇ ನೋಡುತ್ತಿದ್ದಳು. ಯುದ್ಧ ಭೀತಿಯ ಅರಿವಾಗದವಳಂತೆ. ನಾವು ರಾಡು ಬಿಟ್ಟು ಸೀಟಿನ ಹಿಂಬದಿ ಹಿಡಿದು ಅಡ್ಡಡ್ಡ ನಿಂತು ನೋಡತೊಡಗಿದೆವು. ಅದೆಂತಹ ನಗೆ ಆಕೆಯದು! ಸೋಲದ ನಗೆ, ಎಲ್ಲಿಯೂ ಕಂದದ ಸ್ಥಿರ ನಕ್ಷತ್ರದಂತೆ. ಯಾಕೆ ಯಾಕೆ ನಗುವುದು ನೀವು? ಕಂಡಕ್ಟರ್ ಮತ್ತೊಂದು ಆರ್ಭಟ ಹಾಕಿದ. ತಲೆ ಗಿಲೆ ಪೆಟ್ಟಾಗಿದೆಯೇ? ಅವನ ದನಿಯ ಕರಕರಕ್ಕೆ ಸುತ್ತಣ ಪ್ರೇಕ್ಷಕರ ಪ್ರಯಾಣಿಕರ ಮಾತು ನಗೆಯೆಲ್ಲ ಕೈದಾಗಿ ಆ ಎತ್ತರದ ಸೀಟಿ ನವನಾದಿಯಾಗಿ ಎಲ್ಲರೂ ಆ ಎತ್ತರದ ಸೀಟಿನವನಾದಿಯಾಗಿ ಎಲ್ಲರೂ ಅವರಿಬ್ಬರನ್ನೇ ನೋಡತೊಡಗಿದರು. ವಿದ್ಯಮಾನ ಇದ್ದಕ್ಕಿದ್ದಂತೆ ಮತ್ತೆ ಎರಡು ಪಾತ್ರಕ್ಕೆ ತಲುಪಿತು. ಒಮ್ಮೆಲೆ ಮೌನ ಕವಿದುದಕ್ಕೂ ಆತನ ಕಂಗೆಟ್ಟ ಆರ್ಭಟ ಸ್ಥಿತಿಗೂ ಯಾತಕ್ಕೂ ಆಕೆ ಒಮ್ಮೆ ಸುತ್ತ ನೋಡಿದಳು. ನಗೆ ತುಸು ಓರೆಯಾಗಿ ಅರಳಿತು ಹೊರತು ಒಂದು ಶಬ್ದ ಕೂಡ ಹೊಮ್ಮಲಿಲ್ಲ. ಏ ಸುಮ್ಮನೆ ಸುಮ್ಮನೆ ಚಕ್ ಕಿರುಚಿ ಕೈಯೆತ್ತಿ ಹಣೆ ಬಡಿದುಕೊಂಡ ಆತ. ಆಕೆ ಬ್ಯಾಗನ್ನು ಭುಜ ಬದಲಾಯಿಸಿದಳು. ನಿಂತಲ್ಲೇ ಕೊಂಚ ಕದಲಿ ಕಾಲು ಡೊಂಕಿಸಿ ನಿಂತಳು. ಅವನ ತಾರಕ ಕಿರುಚಿಗೆ ನಿಂತವರೆಲ್ಲರೂ ತಿರುಗಿ ನೋಡುತ್ತಲೇ ನೋಡುತ್ತಿದ್ದರಿಂದ ಈಗ ನಮಗವಳ ಮುಖ ಸರಿಯಾಗಿ ಕಾಣದೆ ಹೋಯಿತು. ಖಂಡಿತ ಆಕೆ ಇನ್ನೂ ತುಸು ಜಾಸ್ತಿ ನಕ್ಕಿರಬೇಕು. ಮುಚ್ಚಿಬಾಯಿ, ನಗಲಿಕ್ಕೆ ನಿಮಗೆ ಮಾತ್ರ ಬರೋದಾ? ಹಾ, ಇದಾದರೆ ಜೋಕೆ. ಆತನ ದನಿ ಇನ್ನೂ ಕಿರುಚನ್ನು ತಾಳೆ ತಾಳಲಾರದೆ ಮುಂಚಿನಕ್ಕಿಂತ ಮತ್ತಷ್ಟು ಕಳಚಿತ್ತು. ಅತ್ತ ಪೂರ್ವ ದಿಕ್ಕಿನಲ್ಲಿ ಕಂದಗೆಂಪಿನ ಸೂರ್ಯ ಅಂಬೆಗಾಲಿಡುತ್ತಾ ಬರುತ್ತಾ ಇದ್ದ. ಕಂಡಕ್ಟರ್ ದಣಿದು ಸೊಪ್ಪಾಗಿದವರಂತೆ ಹಿಂದಿನ ಬಾಗಿಲ ಹತ್ತಿರ ಬಂದ. ಉದ್ದ ಸೀಟಿನ ಕಿಟಕಿ ಬಳಿ ಕುಳಿತಿದ್ದವನು ಸಿಟ್ಟಿನ ಭರದಲ್ಲಿ ದಡನೆ ಎದ್ದು ಅತ್ತ ದೂಡಿ ಕುಳಿತುಕೊಂಡ. ಮತ್ತೆ ಎದ್ದ, ಮತ್ತೆ ಫುಟ್ಬೋರ್ಡಿನ ಮೇಲೆ ನಿಂತ. ಯಾವೊಂಜಿಗೆ ಸೆಕೆ ಎನ್ನುತ್ತಾ ಬೆವರೊರೆಸಿಕೊಂಡ. ಕರವಸ್ತ್ರದಲ್ಲಿ ಗಾಳಿ ಬೀಸಿಕೊಂಡ. ತನ್ನ ಸೀಟಿನಲ್ಲಿ ಕುಳಿತವರೊಡನೆ ಏನನ್ನೋ ಹೇಳಲು ಹೊರಟ. ಮತ್ತೆ ಅಯಾಚಿತವಾಗಿ ಅವಳನ್ನೇ ನೋಡ್ದ. ಕಿಸೆಯಿಂದ ಪೊಟ್ಟಣವೊಂದನ್ನು ಒಡೆದು ಬಾಯಿಗೆ ಸುರಿದುಕೊಂಡ. ಜಗಿಯತೊಡಗಿದ. ಜಗಿತದೊಂದಿಗೆ ಇನ್ನೇನು ಪ್ರಬಲವಾಗಿದ್ದನ್ನು ಜಗಿಯುತ್ತಿರುವಂತೆ ಅವನ ಮುಖದ ಸ್ನಾಯುಗಳು ಏರಿದವು. ತಲೆಯನ್ನೊಮ್ಮೆ ಕೊಡವಿ ಓಡುತ್ತಿದ್ದ ಬಸ್ಸಿನ ಬಾಗಿಲನ್ನೊಮ್ಮೆ ದಢಾರನೆ ತೆರೆದ. ಆತ ತೆರೆದದ್ದು ಅದೇ ತೆರೆದುಕೊಂಡಿತೋ ಬಡಾರನೆ ಬಡಿದು ಹಾಕಿಕೊಂಡ. ಆ ಯಮ್ಮ ಹಾರಿದ ಅಂದ್ಕೊಂಡೆ. ಹ್ಞೂ, ಹಾರುವುದೇ, ಯಾರನ್ನಾದರೂ ಆರಿಸಿಯಾನು. ಹೇಳಿದ ಬಾಯಿ ಮುಚ್ಚಿದೆಯೋ ಇಲ್ಲವೋ ಮತ್ತೆ ದಡಾರನೆ ಬಾಗಿಲು ತೆರೆದು ಒಡ್ಕೊಂಡ ಸದ್ದು. ಹೋ ನಿಲ್ಲಿಸಿ, ಮಂದಿ ಕೂಗು. ಚೊರ್ರೋ ಗೀಚಿದಂತೆ ಸದ್ದು ಎಳೆಯುತ್ತಾ ಬಸ್ಸು ನಿಂತಿತು. ಏನಾಯ್ತು? ಹಾರಿದನಾ? ಬಾಗಿಲು ತಾನಾಗೆ ತೆರ್ಕೊಂಡು ಹೊರಬಿದ್ದನಾ? ಬಾಗಿಲು ಸರಿ ಇಲ್ಲದಿದ್ದರೆ ಏನಾಯ್ತು? ಹೋದನಾ? ಜೋರ್ಪೆಟ್ಟ? ಛೇ ಛೇ ಛೇ. ಜನ ದಡಬಡ ಬಾಗಿಲು ಕಡೆ ಧಾವಿಸತೊಡಗಿದರು. ಅವರಿಗೆ ದಾಳಿ ಬಿಡುತ್ತಾ ಆಕೆ ಸೀಟು ಎರಡು ಸೀಟುಗಳ ನಡುವಿನ ಜಾಗಕ್ಕೆ ಸರಿದು ಬ್ಯಾಗನ್ನು ಮತ್ತೆ ಭುಜ ಬದಲಿಸಿ ನಿಂತಲ್ಲೇ ಪದ ಕದಲಿಸಿ ಸಾವರಿಸಿ ನಿಂತುಕೊಂಡಳು. ಸದ್ಯಕ್ಕೆ ಖಾಲಿಯಾದ ಸೀಟುಗಳ ಮೇಲೆ ಕುಳಿತುಕೊಳ್ಳಬಹುದಾದರೂ ಕುಳಿತುಕೊಳ್ಳದೆ ಭೀತಿ ಕಾತರ ಕುತೂಹಲದಿಂದ ಉತ್ತರ ಸಿಗದ ಪ್ರಶ್ನೆ ಕೇಳುತ್ತಾ ಬಾಗಿಲ ಕಡೆಗೋಡುವವರ ಧಾವಂತವನ್ನೇ ನೋಡುತ್ತಾ ಗಂಭೀರವಾಗಿ, ಮೇಡಮ್ ನೀವು ಸುಮ್ಮನೆ ನಿಂತಿರಿ, ಸುಮ್ಮನಿರಬಾರ್ದಿತ್ತು, ಸರಿ ಬೈದು ದಾಳಿ ಮಾಡಬೇಕಿತ್ತು, ದಾಳಿ ಎಂದಳು. ಕಡೆಗೂ ಸುಮ್ಮನಿರಲಾರದೆ ಶೋಭನ. ಆಕೆ ಆಗ ನಮ್ಮಷ್ಟು ಮಂದಿಯನ್ನು ದೀರ್ಘವಾಗೊಮ್ಮೆ ನೋಡಿದಳು. ಕನಿಕರವೋ, ಪರೀಕ್ಷೆಯೋ, ವಿಷಾದವೋ, ತಿರಸ್ಕಾರವೋ ಏನದು? ಲಲಿತಾ ಸಣ್ಣಗೆ ಕಂಠದಲ್ಲೇ ಸೊದ್ದು ಹೊರಳಿಸಿ ನಕ್ಕಳು. ಮತ್ತೆ ಮುಂಚಿನಗಿಂತಲೂ ಗಂಭೀರವಾಗಿ ಕಿಟಕಿಯಾಚೆಗೆ ನೋಡತೊಡಗಿದಳು. ಇದು ವೈದೇಹಿಯವರ ದಾಳಿ ಕತೆ. ಈ ಕಥೆಯಲ್ಲಿ ಪ್ರಾರಂಭದಲ್ಲಿ ಸೀಟನ್ನು ಸಿಗ್ತದ ಅಂತ ಕೇಳ್ಕೊಂಡನೇ ಪ್ರಯಾಣ ಮಾಡುವಂತಹ ಮಹಿಳೆಗೆ ಸೀ ಸೀಟ್ ಕೊಡುವುದಾಗಿ ಆಶ್ವಾಸನೆ ಇತ್ತಿ ಹತ್ತಿಸ್ಕೊಂಡಂಥ ಕಂಡಕ್ಟರ್ ನಂತರ ಆ ಮಹಿಳೆಗೆ ಸೀಟ್ ಕೊಡದೆ ಮತ್ತೆ ಆಕೆಯನ್ನು ನೇರವಾಗಿಯೂ ಪದೇ ಪದೇ ಮಾತಿನ ಮೂಲಕ ಅಣಕಿಸುವ ಮೂಲಕ ಅನೇಕ ರೀತಿಯ ದಾಳಿಗಳನ್ನು ಮಾಡ್ದ. ಸುತ್ತಲಿನ ಬಸ್ಸಿನ ಸಹಪ್ರಯಾಣಿಕರು ಕೂಡ ಯಾರೊಬ್ಬರೂ ಅವಳಿಗೆ ಸಹಕರಿಸದೆ ಅದೆಲ್ಲವನ್ನ ಗಮನಿಸಿದಂಥ ಆಕೆ ಕೇವಲ ತನ್ನ ಹಸನ್ಮುಖತೆ, ನಗುಮುಖ, ನಗುವಿನ ಭಿನ್ನ ಭಿನ್ನವಾದ ಸ್ವರೂಪಗಳಲ್ಲಿ ಆಕೆ ನಗ್ ನಗುವ ಮೂಲಕನೇ ಉತ್ತರವನ್ನು ಕೊಟ್ಟಳು. ಇದೆಲ್ಲವನ್ನ ಸಹಿಸದ ಮತ್ತು ಎದುರಿಸದ ಕಂಡಕ್ಟರ್ ದಾಳಿಯನ್ನು ಮೇಲ್ನೋಟಕ್ಕೆ ಮಾಡಿದ್ರೂ ಸಹ ಅವಳ ಆ ನಗುವಿನ ದಾಳಿಯನ್ನು ಸಹಿಸಲಾರದೆ ವಿಚಲಿತನಾದ. ಅವುಗಳನ್ನು ಸಹಿಸದೆ ಆತ ಬಾಗಿಲ ಬಳಿ ಹೋಗಿ ಪ್ಯಾಕೆಟ್ ಮೂಲಕ ಮತ್ತು ತಾನು ಏನನ್ನು ಸೇವಿಸಿದ್ನೋ ಅದು ಗಿರ್ಕಿ ಬಂದು ಕ್ಷಣಾರ್ಧದಲ್ಲಿ ಎರಡು ಬಾರಿ ಅವನು ಬೀಳುವ ಪ್ರಯತ್ನವನ್ನು ಈ ಕಥೆಯಲ್ಲಿ ಅಂತಿಮವಾಗಿ ಅವನು ಬೀಳುವಂಥದ್ದು. ಈ ಕಡೆಗೆ ಈ ದಾಳಿ ಕಥೆಯ ಶೀರ್ಷಿಕೆ ಏನು ಹೇಳ್ತದಪ್ಪ ಅಂತಂದರೆ, ದಾಳಿ ಆಗೋದು ಕಂಡಕ್ಟರ್ ಮೇಲ್ನೋಟಕ್ಕೆ ಆ ಮಹಿಳೆಗೆ ಅಂತ ಕಾಣಿಸಿದ್ರು ಕೂಡ ಯಾವೊಂದು ಮಾತುಗಳನ್ನಾಡದೆ, ಯಾವೊಂದು ಬೈಗುಳಗಳನ್ನು ಬೈಯದೆ ಪ್ರತಿಭಟನೆಯನ್ನು ಕೇವಲ ನಗುವಿನ ಮೂಲಕ ಆ ಕಂಡಕ್ಟರ್ನ ವರ್ತನೆಗೆ ನಿಜವಾಗ್ಲೂ ದಾಳಿ ಮಾಡಿದ್ದು ಇಲ್ಲಿನ ಮಹಿಳೆ ಅನ್ನುವಂಥದ್ದನ್ನು, ಅಂದರೆ ನಗುವಿನ ಮೂಲಕ ಮತ್ತು ಆ ತನ್ನ ಸ್ಥಿತಪ್ರಜ್ಞೆಯ ಮೂಲಕ ದಾಳಿಯನ್ನು ಮಾಡಿದ್ದು ಮಹಿಳೆ ಅನ್ನುವಂಥದ್ದನ್ನು ಆ ತಾಳ್ಮೆ ತಂದುಕೊಂಡು ನಡ್ಕೊಂಡಂತಹ ನೋ ನ ಕಡೆಗೆ ಅಂತಿಮವಾಗಿ ಗಂಭೀರವಾಗಿ ಕಿಟಕಿಯಾಚೆಗೆ ನೋಡುವ ಮೂಲಕ ಅಲ್ಲಿಯೂ ಸಹ ತನ್ನ ಸಂಯಮವನ್ನು ತೋರಿಸಿ ನೇರವಾಗಿ ಎದುರಾಳಿಗೆ ದಾಳಿಯನ್ನು ಮಾಡಿದ್ಲು ಅನ್ನುವಂಥ ಧ್ವನಿಯನ್ನು ಈ ಕಥೆಯಲ್ಲಿ ನಾನು ಗಮನಿಸ್ಕೊಂಡಿದ್ದೀನಿ. ನನಗೆ ಅತ್ಯಂತ ಇಷ್ಟವಾದಂತಹ ಈ ಕತೆ. ಸಮಕಾಲೀನ ಸಂದರ್ಭದಲ್ಲೂ ಮಹಿಳೆಗೆ ಅನೇಕ ಸಮಸ್ಯೆ ಸವಾಲುಗಳ ನಡುವೆ ಬದುಕುವಾಗ ಇಂತಹ ಕತೆಗಳು ಇಂದಿಗೂ ಕೂಡ ನಮ್ಮ ಜೀವಂತಿಕೆಗೆ, ನಮ್ಮ ಬದುಕಿನ ದಾರಿಗೆ, ಪದೇ ಪದೇ ನಮ್ಮ ಎಚ್ಚರಿಕೆಯ ಪ್ರಜ್ಞೆಗೆ ಇಂತಹ ಕತೆಗಳು ನಮಗೆ ಸಾಕ್ಷಿಗಳಾಗಿ ನಿಲ್ತವೆ. ಹಾಗಾಗಿ ನನ್ನ ಪ್ರೀತಿಯ ಕತೆ ದಾಳಿ ಕಥೆಯನ್ನು ನಾನು ಇಂದು ಓದಿದ್ದೀನಿ. ಧನ್ಯವಾದಗಳು.